ನಮಸ್ಕಾರ ಎಲ್ಲರಿಗೂ, ನಾನು ಶಾಂತಲ ಸಂತೋಷ್, Shanthala The Psychologist. ಈ ಒಂದು ಚಾನಲ್ ಮೂಲಕ ನಮ್ಮ ಒಂದು ಜೀವನದ ಮೇಲೆ ಪ್ರಭಾವ ಬೀರುವ ಕೆಲವು ಪ್ರಮುಖ ಅಂಶಗಳನ್ನ ಎಲ್ಲರ ಜೊತೆಗೂ ಸಹ ಹಂಚ್ಕೊಳ್ತಾ ಇರ್ತೀನಿ. ಸೊ ಈ ದಿನ ನಾನು ಕುಟುಂಬದ ಜೊತೆಗೆ ಎಲ್ಲರನ್ನೂ ಸಹ ಕಾಲವನ್ನ ಸರಿಯಾಗಿ ಕಳಿಬೇಕು, ಇದರಿಂದ ಹಲವಾರು ಅನುಕೂಲಗಳು ನಮ್ಮ ಒಂದು ಮಾನಸಿಕ ನೆಮ್ಮದಿಯನ್ನ ಕಾಪಾಡಲು ಮತ್ತು ಜೀವನದಲ್ಲಿ ಉದ್ಭವವಾಗುವ ಕೆಲವು ಸಮಸ್ಯೆಗಳನ್ನ ನಾವು ಇದರಿಂದ ದೂರ ಇಡಬಹುದು ಅನ್ನೋದಕ್ಕೆ ಕೆಲವು ಪ್ರಮುಖ ಅಂಶಗಳನ್ನ ನಿಮ್ಮೆಲ್ಲರ ಜೊತೆಗೂ ಸಹ ಶೇರ್ ಮಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಕುಟುಂಬದಲ್ಲಿ ಎಷ್ಟೇ ಸದಸ್ಯರು ಇದ್ರೂ ಸಹ ಅವರವರ ವೈಯಕ್ತಿಕ ಒಂದು ಜೀವನ ಶೈಲಿಯನ್ನ ಅಳವಡಿಸ್ಕೊಂಡಿರ್ತಾರೆ. ಆಮೇಲೆ ಅವರ ಒಂದು ಅಂದ್ರೆ ಕೆಲಸಕ್ಕೆ ಅನುಗುಣವಾಗಿ ಇರಬಹುದು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ, ಆಮೇಲೆ ಗೃಹಿಣಿಯರು ಅವರ ಒಂದು ಕೆಲಸದ ಅನುಗುಣವಾಗಿ ಅವರವರ ಒಂದು ಟೈಮ್ ಟೇಬಲ್ ಅಂತ ನಾವೇನ್ ಹೇಳ್ತೀವಿ, ವೇಳಾಪಟ್ಟಿಯನ್ನ ಹಾಕೊಂಡಿರ್ತಾರೆ. ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಯಾವಾಗ ಯಾವ ಒಂದು ಕೆಲಸಕ್ಕೆ ಎಷ್ಟು ಸಮಯವನ್ನ ನಾವು ನಿಗದಿಪಡಿಸ್ಬೇಕು, ಹೀಗೆ ಎಲ್ಲರೂ ಸಹ ಅವರವರ ಒಂದು ವೈಯಕ್ತಿಕ ಜೀವನದ ಕಡೆಗೆ ಗಮನವನ್ನ ಹರಿಸ್ತಾ ಇರ್ತಾರೆ. ಈಗ ಕುಟುಂಬ ಅಂದ ಮೇಲೆ ಅಂದ್ರೆ ಸ್ವಲ್ಪ ನಾವು ಆಧುನಿಕ ಜೀವನ ಶೈಲಿಗೆ ಜಾಸ್ತಿ ನಾವು ಅಳವಡಿಕೆ ಮಾಡಿಕೊಂಡು ನಮ್ಮ ಒಂದು ಜೀವನವನ್ನ ಕುಟುಂಬದ ಜೊತೆಗೆ ಸರಿಯಾಗಿ ಕಾಲವನ್ನ ಕಳೀತಾ ಇಲ್ಲ. ಇದರಿಂದ ಹಲವಾರು ಸಮಸ್ಯೆಗಳು ವಿದ್ಯಾರ್ಥಿಯಲ್ಲಿ ಇರುವವರನ್ನು ಸಹ ಅನುಭವಿಸ್ತಾ ಇದ್ದಾರೆ. ಆಮೇಲೆ ಸ್ವಲ್ಪ ವಯಸ್ಸಾದ್ಮೇಲೆ ಅಂದ್ರೆ ಒಂದು 45-50 ಇಯರ್ಸ್ ಆ ಒಂದು ವಯಸ್ಸಿನಲ್ಲಿರುವವರನ್ನು ಸಹ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಈಗ ವಿದ್ಯಾರ್ಥಿಯ ದೆಸೆಯಲ್ಲಿರುವವರು ಅವರ ಒಂದು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಒಂದು ಅಂಕಗಳನ್ನ ತೆಗೆದುಕೊಳ್ಬೇಕು ಅನ್ನುವ ಒಂದು ದೃಷ್ಟಿಕೋನದಿಂದ ವಿದ್ಯಾಭ್ಯಾಸಕ್ಕೆ ಜಾಸ್ತಿ ಸಮಯವನ್ನ ಕೊಡ್ತಾ ಇರ್ತಾರೆ. ಅದರ ಒಂದು ಅನುಕೂಲಕ್ಕೆ ತಕ್ಕಂತೆ ಅಂದ್ರೆ ಆ ಅಂಕಗಳು ಜಾಸ್ತಿ ಬರಬೇಕು, ವಿದ್ಯಾಭ್ಯಾಸದಲ್ಲಿ ಏನ್ ಮಾಡ್ಬೇಕು ಆ ಒಂದು ಆಲೋಚನೆಯಲ್ಲಿ ಸದಾ ಇರ್ತಾರೆ. ಅದಲ್ದೇನೂ ಸಹ ವಿದ್ಯಾರ್ಥಿಗಳು ಕುಟುಂಬದ ಜೊತೆಗೆ ಅಷ್ಟು ಸರಿಯಾದ ಒಂದು ಸಮಯವನ್ನ ಕಳೀತಾ ಇಲ್ಲ. ಇದರಿಂದ ಬೇರೆ ಬೇರೆ ಆದಂತಹ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಹಲವಾರು ಸಂಶೋಧನೆಗಳ ಪ್ರಕಾರ ವಿದ್ಯಾರ್ಥಿಗಳಲ್ಲಿ ಸರಿಯಾದ ಒಂದು ಯೋಚನಾ ವಿಧಾನಗಳು ಅಷ್ಟು ಸರಿಯಾಗಿ ಏರ್ಪಾಟು ಆಗ್ತಾ ಇಲ್ಲ. ಆಮೇಲೆ ಅವರ ಇಂಟರ್ಪರ್ಸನಲ್ ಅಂತ ನಾವೇನ್ ಕರಿತೀವಿ, ಅವರ ಒಂದು ವೈಯಕ್ತಿಕ ಮತ್ತು ಬೇರೆಯವರ ನಡುವಿನ ಸಂಬಂಧದಲ್ಲಿ ಬರುವಂತಹ ಸಮಸ್ಯೆಗಳನ್ನ ನಿಭಾಯಿಸುವಲ್ಲಿನೂ ಸಹ ಮಕ್ಕಳು ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನುವ ಒಂದು ಅಂಶವನ್ನು ಸಹ ನಾವಿಲ್ಲಿ ಗಮನಿಸ್ಬೇಕಾಗತ್ತೆ. ಇದಲ್ದೇನೂ ಸಹ ಭಾವನೆಗಳನ್ನ ಸರಿಯಾಗಿ ವ್ಯಕ್ತಪಡಿಸೋದಿರಬಹುದು, ಆಮೇಲೆ ಅವರ ಭಾವನೆಗಳನ್ನ ಸರಿಯಾಗಿ ಅವರೇ ಅರ್ಥ ಮಾಡಿಕೊಳ್ಳೋದಿರಬಹುದು. ಇಂತಹ ಸೂಕ್ಷ್ಮ ವಿಚಾರದಲ್ಲಿ ವಿದ್ಯಾರ್ಥಿಗಳು ಅಂದ್ರೆ ಆ ಒಂದು ವಿದ್ಯಾರ್ಥಿಯ ವಯಸ್ಸಿನಲ್ಲಿರುವ ಮಕ್ಕಳು ಹಿಂದೇಟು ಹಾಕ್ತಾ ಇದ್ದಾರೆ. ಯಾಕೆ ಇಂತಹ ಸಮಸ್ಯೆಗಳು ಬರ್ತಾ ಇದೆ ಅಂದಾಗ ಕುಟುಂಬದ ಜೊತೆಗೆ ಸರಿಯಾದ ಸಮಯವನ್ನ ಮಕ್ಕಳು ಮತ್ತು ದೊಡ್ಡವರು ಸರಿಯಾಗಿ ಕಳೀತಾ ಇಲ್ಲ.
ಕುಟುಂಬದ ಜೊತೆಗೆ ಸರಿಯಾಗಿ ಕಾಲವನ್ನ ಕಳೆಯದೇ ಇದ್ದುದರಿಂದ ಹಲವಾರು ಸಮಸ್ಯೆಗಳನ್ನ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ಎಲ್ಲರೂ ಎದುರಿಸ್ತಾ ಇದ್ದಾರೆ. ಬೆಳೆಯುತ್ತಿರುವ ಮಕ್ಕಳು ಅಂದ್ರೆ ಈ ಒಂದು 3 ವರ್ಷದಿಂದ ತುಂಬಾ ದೀರ್ಘವಾದ ಒಂದು ಬೆಳವಣಿಗೆ ಮತ್ತು ಕ್ಷಿಪ್ರಗತಿಯ ಒಂದು ಬೆಳವಣಿಗೆ ಮಕ್ಕಳಲ್ಲಿ ನಡೀತಾ ಇರುತ್ತೆ. ಸೊ ಈ 3 ವರ್ಷದಿಂದ ಅವರು ಯುವ ಒಂದು ಆ ಒಂದು ವಯಸ್ಸಿಗೆ ಬರುವವರೆಗೂ ಸಹ, ಪ್ರೌಢಾವಸ್ಥೆಗೆ ಚೆನ್ನಾಗಿ ಬರುವವರೆಗೂ ಸಹ ಬೇರೆ ಬೇರೆಯಾದಂತಹ ಡೆವಲಪ್ಮೆಂಟ್ಸ್ ಅವರ ಒಂದು ಜೀವನದಲ್ಲಿ ನಡೆಯುತ್ತಿರುತ್ತೆ. ಅವೆಲ್ಲವನ್ನು ಸಹ ಸರಿಯಾಗಿ ಆಮೇಲೆ ಸರಿಯಾದ ಒಂದು ಆರೋಗ್ಯಪೂರ್ಣವಾದ ರೀತಿಯಲ್ಲಿ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಕುಟುಂಬದ ಪಾತ್ರ ಇಲ್ಲಿ ಮುಖ್ಯವಾಗಿ ಬೇಕೇ ಬೇಕಾಗಿರುತ್ತೆ. ಆಮೇಲೆ ಕುಟುಂಬದ ಜೊತೆಗೆ ಸಮಯವನ್ನ ಕಳೆಯೋದ್ರಿಂದ ಹಲವಾರು ಉಪಯೋಗಗಳು ಮಕ್ಕಳಿಗೂ ಇದೆ, ಆಮೇಲೆ ವಯಸ್ಸಾದವರಿಗೂ ಸಹ ಇದೆ. ಆಮೇಲೆ ಈಗ ಯಾವ ಒಂದು ವಿಷಯದಲ್ಲಿ ನಾವು ಎಲ್ಲರೂ ಸಹ ಒಟ್ಟಿಗೆ ನಾವು ಭಾಗವಹಿಸಬಹುದು ಅಂತ ನೀವು ಕೇಳೋದಾದ್ರೆ, ಮನೆಯಲ್ಲಿ ಒಂದು ಸರಿಯಾದ್ರೂ ನಾವು ದಿನದಲ್ಲಿ ಎಲ್ಲರೂ ಸಹ ಊಟ ಮಾಡೋದಿರ್ಬಹುದು ಜೊತೆಗೆ ಕುತ್ಕೊಂಡು, ಆಮೇಲೆ ಕೆಲವು ಅಂದ್ರೆ ಒಂದು 15-20 ನಿಮಿಷ ಮಾತನಾಡೋದಿರ್ಬಹುದು, ಯಾವ್ದಾದ್ರು ಒಂದು ಆಟದಲ್ಲಿ ತೊಡಗೋದಿರಬಹುದು. ನಮ್ಗೆ ಪ್ರತಿನಿತ್ಯ ಸಮಯ ಸಿಗ್ತಾ ಇಲ್ಲ, ನಾವು 5-6 ಜನ ಇದ್ರೂನು ಸಹ ಮನೆಯಲ್ಲಿ ಬೇರೆ ಬೇರೆ ಸಮಯಕ್ಕೆ ನಮ್ಮದೇ ಆದ ಕೆಲಸಗಳಲ್ಲಿ ನಾವು ನಿರತರಾಗಿರ್ತೀವಿ, ನಮಗೆ ಸಮಯವನ್ನ ಕೊಡೋದಕ್ಕೆ ಆಗೋದೇ ಇಲ್ಲ ಅನ್ನುವವರು ಕನಿಷ್ಠ ಪಕ್ಷ ವಾರದಲ್ಲಿ 2 ಸತಿಯನ್ನಾದ್ರೂ ಎಲ್ಲರೂ ಸೇರಿ ಯಾವ್ದಾದ್ರೂ ಒಂದು ಚಟುವಟಿಕೆಯನ್ನ ಮಾಡೋದಿರ್ಬಹುದು. ಅದು ಊಟ ಮಾಡೋದಿರ್ಬಹುದು, ಇಲ್ಲ ಹೊರಗಡೆ ವಾಯು ವಿಹಾರಕ್ಕೆ ಅಂದ್ರೆ ವಾಕಿಂಗ್ ಹೋಗೋದಿರ್ಬೋದು 10-15 ನಿಮಿಷ, ಅಥವಾ ಎಲ್ಲರಿಗೂ ಸಹ ಒಂದು ಕೋಣೆಯಲ್ಲಿ ಕುತ್ಕೊಂಡು ಮಾತನಾಡೋದು, ಏನ್ ನಡೀತಾ ಇದೆ, ಏನಾದ್ರೂ ಸಮಸ್ಯೆ ಇದೆಯಾ, ಹೇಗಿದೆ ನಿನ್ನ ಒಂದು ಅಂದ್ರೆ ದಿನಚರಿಗಳಲ್ಲಿ ಏನಾದ್ರೂ ವ್ಯತ್ಯಾಸ ಆಗ್ತಾ ಇದೆ, ಹೀಗೆ ಮುಕ್ತವಾಗಿ ಮಾತನಾಡೋದಿರ್ಬೋದು. ಅಂತಹ ಚಟುವಟಿಕೆಗಳು. ಇದಲ್ದೇನೂ ಸಹ ನಿಮಗೆ ಇಷ್ಟವಾದ ಆಸಕ್ತಿಕರವಾದ ಯಾವುದಾದ್ರೂ ಚಟುವಟಿಕೆ ಇದ್ದಲ್ಲಿ ಅವುಗಳನ್ನ ಎಲ್ಲರ ಜೊತೆ ತೊಡಗಿಸಿಕೊಳ್ಳೋದು, ಇವು ಇಂತಹ ಒಂದು ಚಟುವಟಿಕೆಗಳನ್ನ ಮಾಡ್ತಾ ಇದ್ರೆ ಏನಾಗುತ್ತೆ, ಕುಟುಂಬದ ಜೊತೆಗೆ ಕಾಲನು ಸಹ ಕಳೆಯೋ ತರ ಇರುತ್ತೆ. ಇದರಿಂದ ಹಲವಾರು ಉಪಯೋಗಗಳು ವಿದ್ಯಾರ್ಥಿ ದಶೆಯಲ್ಲಿರುವ ಮಕ್ಕಳಿಗೆ ಮತ್ತು ಈ ಒಂದು ಬೆಳೆಯುತ್ತಿರುವ ಮಕ್ಕಳಿಗೂ ಸಹ ತುಂಬಾ ಅನುಕೂಲಕರವಾದ ಅಂಶಗಳು ಅವರ ಜೀವನದಲ್ಲಿ ಅಭಿವೃದ್ಧಿಯಾಗಲು ತುಂಬಾ ಅನುಕೂಲಕರವಾಗಿ ಪರಿಣಾಮ ಬೀರುತ್ತದೆ. ಯಾಕೆ ಅಂದ್ರೆ ಹಲವಾರು ಸಂಶೋಧನೆಗಳ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಭಾವನಾತ್ಮಕ ಕೆಲವು ಸಮಸ್ಯೆಗಳಿರಬಹುದು ಅಥವಾ ಕೌಟುಂಬಿಕ ಸಮಸ್ಯೆಗಳನ್ನ ಬಗೆಹರಿಸುವ ಅಂದ್ರೆ ತಿಳಿದುಕೊಳ್ಳುವ ಆ ಒಂದು ಶಕ್ತಿ ಮಕ್ಕಳಲ್ಲಿ ತುಂಬಾ ಕಡಿಮೆ ಆಗ್ತಾ ಇದೆ. ಆಮೇಲೆ ಯಾವುದೇ ಒಂದು ಸಂಬಂಧದ ಆ ಒಂದು ಸದೃಢತೆ ಅಂದ್ರೆ ಈಗ ತಂದೆ ತಾಯಿ ಹೀಗಿರ್ತಾರೆ, ಆಮೇಲೆ ನಮ್ಮ ಒಂದು ಜೀವನ ಶೈಲಿ ಹೀಗಿರುತ್ತೆ, ಇಂತಹವುಗಳನ್ನ ಸೂಕ್ಷ್ಮ ವಿಚಾರಗಳನ್ನ ತಿಳಿದುಕೊಳ್ಳಲು ಕುಟುಂಬನೂ ಸಹ ಸಮಯವನ್ನ ಕೊಡ್ಬೇಕಾಗತ್ತೆ. ಕುಟುಂಬದ ಜೊತೆಗೆ ಕಾಲವನ್ನ ಕಳೆಯೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಸಹ ಹಿಂಜರಿಕೆ.
ಸಣ್ಣ ಮಕ್ಕಳಿಂದನೂ ಹಿಡಿದು ದೊಡ್ಡವರವರೆಗೂ ಸಹ ಯಾಕೆ ನಾವು ಕಾಲವನ್ನ ಕಳಿಬೇಕು, ಅಷ್ಟು ಇದಕ್ಕೆ ಇಂಪಾರ್ಟೆನ್ಸ್ ಇಲ್ಲ, ನಾವು ಬೇರೆ ಒಂದು ಕೆಲಸದಲ್ಲಿ ತೊಡಗಿದ್ರೆ ಇದರಿಂದ ಅನುಕೂಲಗಳು ಜಾಸ್ತಿ ಇದೆ, ಇಂತಹ ಒಂದು ಆಲೋಚನೆಗಳು ಜಾಸ್ತಿ ಆಗ್ತಾ ಇದೆ. ಲಾಭ ಅಂದ್ರೆ ಯಾವ್ದಾದ್ರೂ ಒಂದು ಕೆಲಸವನ್ನ ಮಾಡಿದಾಗ ಅದರಿಂದ ಲಾಭ ಬರುವ ಒಂದು ಆಲೋಚನೆಗಳು ಯಾವಾಗ್ಲೂ ನಮ್ಮ ತಲೆಯಲ್ಲಿ ಓಡ್ತಾ ಇರತ್ತೆ. ಇದರಿಂದ ಏನಾಗ್ತಾ ಇದೆ, ಕುಟುಂಬಕ್ಕೆ ಸರಿಯಾದ ಒಂದು ಸಮಯವನ್ನ ಎಲ್ಲರನ್ನೂ ಸಹ ಕೊಡ್ತಾ ಇಲ್ಲ. ಇದರಿಂದ ದೀರ್ಘಕಾಲ ಆದ್ಮೇಲೆ ಹಲವಾರು ಸಮಸ್ಯೆಗಳು ಕುಟುಂಬ ಎದುರಿಸುತ್ತದೆ. ಇಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ಬೇರೆ ಬೇರೆ ಆದಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಮಕ್ಕಳು ಸಂಬಂಧಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಳ್ಳುವಲ್ಲಿ ಮುಂದೆ ವಿಫಲರಾಗ್ತಾರೆ. ಆಮೇಲೆ ಸಮಸ್ಯೆಗಳನ್ನ ಹೇಗೆ ಎದುರಿಸ್ಬೇಕು ಅನ್ನುವ ಒಂದು ಪರಿಕಲ್ಪನೆನೂ ಸಹ ಮಕ್ಕಳಿಗೆ ಇರೋದಿಲ್ಲ. ಆಮೇಲೆ ಕುಟುಂಬ ಆ ಒಂದು ವ್ಯವಸ್ಥೆ ಹೇಗಿರುತ್ತೆ, ಹೇಗೆ ಅದು ನಿರ್ವಹಣೆ ಆಗ್ತಾ ಇರುತ್ತೆ ಪ್ರತಿನಿತ್ಯ ಅನ್ನುವ ಒಂದು ಅಂಶವನ್ನು ಸಹ ಮಕ್ಕಳಿಗೆ ಸರಿಯಾಗಿ ತಿಳಿದುಕೊಳ್ಳಲು ಆಗುವುದಿಲ್ಲ. ನಾವು ಸರಿಯಾಗಿ ಕುಟುಂಬದ ಜೊತೆಗೆ ಕಾಲವನ್ನ ಕಳೀಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಕುಟುಂಬದಲ್ಲಿ ವಾಸ ಮಾಡುತ್ತಿರುವ ಅವರ ಭಾವನೆಗಳೇನು, ಅವರ ಆಲೋಚನೆಗಳೇನು, ಅವರ ಒಂದು ಸಮಸ್ಯೆಗಳು ಹೇಗಿದೆ, ಅವುಗಳನ್ನ ಅವರು ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಪ್ರತಿಯೊಂದು ವಿಷಯವನ್ನ ಸರಿ ಮತ್ತು ತಪ್ಪು ಅನ್ನುವ ಆಲೋಚನೆಯಲ್ಲಿ ಅಲ್ಲದೆ, ಅಂದ್ರೆ ಸರಿ ತಪ್ಪುಗಳ ಆಲೋಚನೆಯನ್ನು ನಾವು ಬರೀ ಅದನ್ನೇ ನೋಡೋದು ಅಲ್ಲದೇನೂ ಸಹ ಯಾವ ವ್ಯಕ್ತಿ ಎಂತಹ ಪರಿಸ್ಥಿತಿಯಲ್ಲಿದ್ದಾರೆ, ನಮ್ಮ ಕುಟುಂಬ ಹೇಗಿದೆ ಅನ್ನುವ ಒಂದು ಪರಿಕಲ್ಪನೆ ಬರಬೇಕು ಅಂತ ಹೇಳಿದ್ರೆ ನಾವು ಕುಟುಂಬದ ಜೊತೆಗೆ ಸಮಯವನ್ನ ಕಳಿಬೇಕಾಗತ್ತೆ. ಯಾವುದೇ ಒಂದು ಕುಟುಂಬ ಸರ್ವತೋಮುಖ ಅಭಿವೃದ್ಧಿ ಅಂತ ನಾವು ಕರಿತೀವಿ. ಅಂದ್ರೆ ಮಾನಸಿಕವಾಗಿ ಆರೋಗ್ಯವಾಗಿರೋದು, ಆಮೇಲೆ ದೈಹಿಕವಾಗಿ ಆರೋಗ್ಯವಾಗಿರೋದು, ಆರ್ಥಿಕವಾಗಿ ಸದೃಢ. ಆರ್ಥಿಕ ಸದೃಢತೆ ಅಂತ ಹೇಳಿದ್ರೆ ನಮಗೆ ಅವಶ್ಯಕವಾದ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ಕೊಂಡಿರ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದನ್ನ ನಾವು ಸದೃಢತೆ ಅಂತ ಕರಿಬಹುದು. ಅಂದ್ರೆ ಸರಿಯಾದ ಸಮಯಕ್ಕೆ ಊಟ ಇರಬಹುದು, ಸರಿಯಾದ ಒಂದು ಬಟ್ಟೆ ವ್ಯವಸ್ಥೆ ಇರಬಹುದು, ಇರಲು ಒಂದು ವ್ಯವಸ್ಥೆ ಇರಬಹುದು. ಇವೆಲ್ಲವನ್ನು ಸಹ ಸರಿಯಾಗಿ ಇದ್ದಾಗ ಆರ್ಥಿಕವಾಗಿ ಸದೃಢವಾಗಿದ್ದೀವಿ ಅಂತಾನೆ ಅದರ ಅರ್ಥ. ಇವೆಲ್ಲವನ್ನು ಸಹ ಹೇಗಿದೆ, ಹೇಗೆ ಬೆಳವಣಿಗೆ ಆಗುತ್ತದೆ, ಇಂತಹ ಎಲ್ಲಾ ವಿಷಯಗಳನ್ನು ಸಹ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಹಲವಾರು ಸೂಕ್ಷ್ಮ ವಿಚಾರಗಳನ್ನ ತಿಳಿದುಕೊಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಕುಟುಂಬದ ಜೊತೆಗೆ ಕಾಲವನ್ನ ಕಳೆಯೋದು ಆ ಒಂದು ಅಂಶ ಬೇಕೇ ಬೇಕು. ಈಗ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಬೇರೆ ಬೇರೆ ಆದಂತಹ ವೇಳಾಪಟ್ಟಿಯನ್ನ ಹಾಕೊಂಡಿರ್ತಾರೆ. ಉನ್ನತೋನ್ನತ ಮಟ್ಟಕ್ಕೆ ಹೇಗೆ ಏರ್ಬೇಕು, ಆಮೇಲೆ ಸರಿಯಾಗಿ ದುಡ್ಡನ್ನ ಹೇಗೆ ದುಡಿಬೇಕು, ಹೇಗೆ ಸೇವ್ ಮಾಡ್ಬೇಕು, ಇಂತಹ ವಿಷಯಗಳಲ್ಲಿ ಹಲವಾರು ಆಲೋಚನೆಗಳು ಬರ್ತಾ ಇರತ್ತೆ. ಅದರ ಕಡೆಗೆ ಗಮನ ಜಾಸ್ತಿ ಇರುತ್ತೆ.
ಇದಲ್ಲದೇನೂ ಸಹ ಕುಟುಂಬದ ಜೊತೆಗೆ ಸಮಯ ಕಳೆಯೋದು, ಅದನ್ನು ಸಹ ಮಕ್ಕಳಿರುವ ಕುಟುಂಬದಲ್ಲಿ ಸಮಯವನ್ನ ಜಾಸ್ತಿ ಕಳೆದಷ್ಟು ಮಕ್ಕಳಿಗೂ ಸಹ ಒಳ್ಳೆಯದು, ಆಮೇಲೆ ದೊಡ್ಡವರಿಗೂ ಸಹ ಒಳ್ಳೆಯದು. ಇದರಿಂದ ಭಾವನಾತ್ಮಕ ಸಮಸ್ಯೆಗಳು ಮುಂದೆ ಬರುವಂತಹ ಅವುಗಳನ್ನ ನಾವು ದೂರ ಇಡಬಹುದು. ಕುಟುಂಬದ ಜೊತೆಗೆ ಕಾಲ ಕಳೆದ ಮಕ್ಕಳಲ್ಲಿ ಮಾನಸಿಕವಾದ ಸದೃಢತೆ ಜಾಸ್ತಿ ಇರುತ್ತೆ. ಮತ್ತೆ ಅವರಿಗೆ ಯಾವುದೇ ತರದ ಸಮಸ್ಯೆಗಳು ಬಂದಾಗ ಅವುಗಳನ್ನ ಸರಿಯಾಗಿ ನಿಭಾಯಿಸಲು ಅವರಿಗೆ ಸದೃಢ ಮನಸ್ಸನ್ನು ಸಹ ಇರುತ್ತೆ ಅನ್ನೋದನ್ನ ಹಲವಾರು ಸಂಶೋಧನೆಗಳ ಮೂಲಕ ನಾವು ನೋಡ್ಬೋದು. ಸೊ ಇಂತಹ ಒಂದು ಚಿಕ್ಕ ವಿಷಯ ಅಂದ್ರೆ ಈ ಒಂದು ಕುಟುಂಬದ ಜೊತೆಗೆ ಸ್ವಲ್ಪ ಕಾಲವನ್ನ ಕಳೆಯೋದ್ರಿಂದ ಹಲವಾರು ನಮಗೆ ಮಾನಸಿಕ ಮತ್ತು ದೈಹಿಕ ಮತ್ತು ನಮ್ಮ ಒಂದು ಜೊತೆಗೆ ಇರುವವರ ಒಂದು ಆರೋಗ್ಯನೂ ಸಹ ಇದರಿಂದ ಕಾಪಾಡಬಹುದು. ಇತ್ತೀಚಿನ ದಿನಗಳಲ್ಲಿ ಇದರ ಒಂದು ಕೊರತೆ ಎದ್ದು ಕಾಣ್ತಾ ಇದೆ. ಜನರು ಬೇರೆ ಬೇರೆ ಜನರ ಜೊತೆಗೆ ಸಮಯವನ್ನ ಕಳೀತಾ ಇರ್ತಾರೆ. ಆಮೇಲೆ ಅವರಿಗೆ ಇಷ್ಟವಾದ ಆಸಕ್ತಿಕರ ವಿಷಯಗಳಲ್ಲಿ ಅವರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಆದರೆ ಮನೆಯಲ್ಲಿ ಅವರಿಗೆ ಸಮಯವನ್ನ ಕೊಡೋದಕ್ಕೆ ಸಮಯ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಆದಷ್ಟು ವಾರದಲ್ಲಿ ಪ್ರತಿನಿತ್ಯ ಅಲ್ದಿದ್ರೂನು ಸಹ ವಾರದಲ್ಲಿ ಒಂದು 3 ಸತಿನಾದ್ರೂ ಎಲ್ಲರೂ ಸೇರಿ, ಅಂದ್ರೆ ಕುಟುಂಬದವರೆಲ್ಲರೂ ಸಹ ಸೇರಿ ಯಾವ್ದಾದ್ರೂ ಒಂದು ಚಟುವಟಿಕೆಯಲ್ಲಿ ತೊಡಗೋದು, ಮುಂಚೆ ಹೇಳಿದ ರೀತಿಯಲ್ಲಿ ಎಲ್ಲರೂ ಸಹ ಪ್ರತಿನಿತ್ಯ ಅಲ್ಲದೆ ಇದ್ರೂನು ಸಹ ವಾರದಲ್ಲಿ ಒಂದು 3-4 ಸರಿ ಆದ್ರೂನು ಸಹ ಒಂದೇ ಸಮಯಕ್ಕೆ ಊಟ ಮಾಡೋದಿರ್ಬೋದು, ಆಮೇಲೆ ಅವರ ಒಂದು ಆಲೋಚನೆಗಳನ್ನ ಮಾತನಾಡೋದಿರ್ಬೋದು, ಇವೆಲ್ಲವುಗಳನ್ನ ಮಾಡಿದಾಗ ಹಲವಾರು ಸಮಸ್ಯೆಗಳನ್ನ ದೂರ ಇಡಬಹುದು. ಆಮೇಲೆ ಬೆಳವಣಿಗೆಯ ಹಂತದಲ್ಲಿರುವ ಮಕ್ಕಳಿಗೆ ಇದರಿಂದ ಹಲವಾರು ಅನುಕೂಲಗಳು ಮುಂದೆ ಅವರ ಜೀವನದಲ್ಲಿ ಆಗುತ್ತೆ. ಇದಲ್ಲದೇನೂ ಸಹ ನಾವು ಕೆಲವು ಅಂಶಗಳನ್ನ ಗಮನದಲ್ಲಿಟ್ಕೊಂಡಿರ್ಬೇಕಾಗತ್ತೆ. ನಿಮಗೆಲ್ಲರಿಗೂ ಸಹ ಗೊತ್ತು, ಕುಟುಂಬದಲ್ಲಿ ಪ್ರತಿಯೊಬ್ಬರೂ ಸಹ ಒಂದೇ ರೀತಿಯಾಗಿ ಇರುವುದಿಲ್ಲ. ಆದ್ದರಿಂದ ಕುಟುಂಬದ ಎಲ್ಲಾ ಸದಸ್ಯರನ್ನು ಸಹ ನಾವು ಅವರ ಒಂದು ಮಾತುಗಳನ್ನ, ಭಾವನೆಗಳನ್ನ, ಅವರ ಒಂದು ಸಮಸ್ಯೆಗಳನ್ನ ನಾವು ಕೇಳ್ಬೇಕಾಗತ್ತೆ. ನಮ್ಮ ಒಂದು ಆಲೋಚನೆಗಳು, ಭಾವನೆಗಳಿಗೆ ಬೇರೆಯವರು ಹೇಗೆ ಗೌರವವನ್ನ ಕೊಡ್ತಾರೋ ಹಾಗೆ ಬೇರೆಯವರ ಭಾವನೆಗಳಿಗೆ, ಆಲೋಚನೆಗಳಿಗೂ ಸಹ ನಾವು ಗೌರವವನ್ನ ಕೊಡ್ಬೇಕಾಗತ್ತೆ. ಬರೀ ನಾವು ನಮ್ಮ ಒಂದು ಆಲೋಚನೆಗಳನ್ನ ನಾವು ಮಾಡ್ತಾ ಹೋದಾಗ, ಬೇರೆಯವರನ್ನ ತಿರಸ್ಕಾರ ಭಾವನೆಯಿಂದ ನೋಡಿದಾಗ ಕುಟುಂಬದ ಒಂದು ಸಂಬಂಧ ಅಷ್ಟು ಸದೃಢವಾಗಿ ಇರುವುದಿಲ್ಲ. ಆದ್ದರಿಂದ ಕುಟುಂಬದಲ್ಲಿ ಎಂಥವರೇ ಇರಲಿ, ಅವರ ಒಂದು ಪರಿಸ್ಥಿತಿ ಹೇಗೆ ಇರಲಿ, ಆಮೇಲೆ ಅವರ ದುಡಿಮೆ ಹೇಗೆ ಇದ್ರೂ ಸಹ, ಅಂಕಗಳು ಹೇಗೆ ಇದ್ರೂ ಸಹ, ವಿದ್ಯಾರ್ಥಿಗಳದು, ಮಕ್ಕಳದು, ಆಮೇಲೆ ಬುದ್ಧಿಶಕ್ತಿ ಎಷ್ಟೇ ಒಂದು ತೀಕ್ಷ್ಣ ಬುದ್ಧಿಶಕ್ತಿ ಇಲ್ಲದೆ ಇರುವ ಮಕ್ಕಳು ಇದ್ರೂ ಸಹ ಕುಟುಂಬದ ಸದಸ್ಯರ ಎಲ್ಲರಿಗೂ ಸಹ ಒಂದೇ ರೀತಿಯಾದ ಸಕಾರಾತ್ಮಕ ಮನೋಭಾವದಿಂದ ಮಾತನಾಡಿಸಿದಾಗ ಎಲ್ಲರಲ್ಲಿ ಆತ್ಮವಿಶ್ವಾಸನೂ ಸಹ ಜಾಸ್ತಿ ಆಗತ್ತೆ. ಆಮೇಲೆ ಯಾವುದೇ ಒಂದು ವಿಷಯದ ಬಗ್ಗೆ ಮುಕ್ತವಾದ ವಾತಾವರಣ ಅಲ್ಲಿ ಚರ್ಚೆಗೆ ಅನುವು ಮಾಡಿಕೊಡುತ್ತೆ. ಸೊ ಇದರಿಂದ ಹಲವಾರು ಕೌಟುಂಬಿಕ ಸಮಸ್ಯೆಗಳಿರಬಹುದು ಮತ್ತು ಅಭಿವೃದ್ಧಿಗೆ ಅಡ್ಡಿ ಮಾಡುವಂತಹ ಸಮಸ್ಯೆಗಳು ಅಂದ್ರೆ ಬೇರೆಯವರನ್ನ ಅರ್ಥ ಮಾಡ್ಕೊಳ್ಳೋದಿರಬಹುದು, ಆಮೇಲೆ ಆಲೋಚನಾ ವಿಧಾನಗಳಿರಬಹುದು, ಮಾತಿನ ಒಂದು ಮಾತನಾಡಬೇಕಾದ್ರೆ ಅವರ ಮಾತಿನ ಶೈಲಿಗಳಿರಬಹುದು, ಇವೆಲ್ಲವೂ ಸಹ ಮಕ್ಕಳಲ್ಲಿ ಬೆಳವಣಿಗೆ ಆಗ್ತಾ ಇರತ್ತೆ. ಹೇಗೆ ಬೆಳವಣಿಗೆ ಆಗ್ತಾ ಇರತ್ತೆ ಅಂದ್ರೆ, ಬರೀ ಶಾಲೆಯಲ್ಲಿ ಕೇಳಿ ಆಮೇಲೆ ಟೀಚರ್ಸ್ ಏನ್ ಹೇಳ್ತಾರೆ ಅದನ್ನ ಕೇಳಿ ಬೆಳವಣಿಗೆ ಆಗ್ತಾ ಇರಲ್ಲ. ಮನೆಯಲ್ಲಿ ಕುಟುಂಬಸ್ಥರು ಹೇಗಿದ್ದಾರೆ, ಅವರ ಒಂದು ನಡೆನುಡಿ ಹೇಗಿದೆ, ಅವರ ಒಂದು ಆಲೋಚನಾ ವಿಧಾನಗಳು ಹೇಗಿದೆ, ಅವರು ಹೇಗೆ ಮೌಲ್ಯಯುತವಾದ ಒಂದು ವಾತಾವರಣದಲ್ಲಿ ಇದ್ದಾರೆ ಅನ್ನುವ ಹಲವಾರು ಅಂಶಗಳು ಮಕ್ಕಳ ಮೇಲೆ ಪ್ರಭಾವ ಬೀರ್ತಾ ಇರತ್ತೆ. ಇದರಿಂದ ಕುಟುಂಬದ ಜೊತೆಗೆ ಎಲ್ಲರೂ ಸಹ ಒಳ್ಳೆಯ ಒಂದು ಸಮಯವನ್ನ ಕಳೆದಾಗ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಹ ಹಲವಾರು ಅನುಕೂಲಗಳು ಇದೆ. ನಿಮ್ಮ ಒಂದು ಜೀವನದಲ್ಲಿ ನೀವು ಎಷ್ಟೇ ಒಂದು ಮುಖ್ಯ ವೃತ್ತಿಯಲ್ಲಿ ನಿರತರಾಗಿರಬಹುದು, ನಿಮಗೆ ಸಮಯನೇ ಇಲ್ಲದೆ ಇರಬಹುದು, ಆದ್ರೂ ಸಹ ವಾರದಲ್ಲಿ ಕೆಲವು ಗಂಟೆಗಳು ನೀವು ಅವಾಗವಾಗ ಕುಟುಂಬದ ಜೊತೆಗೆ ಕಾಲವನ್ನ ಕಳಿಬೇಕಾಗತ್ತೆ. ಕುಟುಂಬದ ಒಡಕುಗಳಿಗೆ ಸಮಯ ಸರಿಯಾಗಿ ಕೊಡದೇ ಇರೋದನ್ನು ಸಹ ಒಂದು ಕಾರಣ ಆಗಿದೆ. ಹಲವಾರು ಕುಟುಂಬಗಳಲ್ಲಿ ಇವಾಗ ಒಡಕುಂಟಾಗಲು ಇದೂ ಒಂದು ಪ್ರಮುಖ ಕಾರಣ. ಸರಿಯಾಗಿ ಯಾರು ಕುಟುಂಬಕ್ಕೆ ಸಮಯವನ್ನ ಕೊಡ್ತಾ ಇರಲ್ವೋ ಅಲ್ಲಿ ಮುಂದೆ ಸಂಬಂಧಗಳಲ್ಲಿ ಬಿರುಕು ಉಂಟಾಗತ್ತೆ, ಹಲವಾರು ಸಮಸ್ಯೆಗಳಿಗೆ ಅದು ದಾರಿ ಮಾಡಿಕೊಡುತ್ತೆ. ಮಕ್ಕಳಲ್ಲೂ ಸಹ ಬೇರೆ ಬೇರೆ ರೀತಿಯಾದಂತಹ ಸಮಸ್ಯೆಗಳು ಬೆಳೀತಾ ಬೆಳೀತಾ ಉದ್ಭವ ಆಗತ್ತೆ. ಯಾರು ಕುಟುಂಬದ ಜೊತೆಗೆ ಒಳ್ಳೆಯ ಒಂದು ಕಾಲವನ್ನ ಕಳೆದಿರ್ತಾರೋ ಅವರಲ್ಲಿ ಯಾವುದೇ ತರದ ಇಂತಹ ಸಮಸ್ಯೆಗಳು ಬರೋದಕ್ಕೆ ಸಾಧ್ಯತೆಗಳು ಕಡಿಮೆ ಇರುತ್ತೆ. ನಾವು ಹೇಳಲಿಲ್ಲ ಅಂದ್ರೂ ಸಹ ಕುಟುಂಬದಲ್ಲಿ ನಡೆಯುತ್ತಿರುವ, ಆಗುತ್ತಿರುವ ಮತ್ತು ಅವರಿಗೆ ಪ್ರಭಾವ ಬೀರುವ ಅಂಶಗಳನ್ನ ಮಕ್ಕಳು ಗಮನಿಸ್ತಾ ಇರ್ತಾರೆ. ಇದರಿಂದ ಅವರ ಜೀವನನೂ ಸಹ ರೂಪಿತ ಆಗ್ತಾ ಇರತ್ತೆ. ಸೊ ಎಲ್ಲರೂ ಸಹ ಎಷ್ಟೇ ಒಂದು ತುಂಬಾ ಬ್ಯುಸಿಯಾದ ಲೈಫ್ ಇದ್ರೂ ಸಹ ಕುಟುಂಬದ ಜೊತೆಗೆ ಕಾಲವನ್ನ ಕಳೀಲೇಬೇಕಾಗತ್ತೆ. ಎಲ್ಲರಿಗೂ ಸಹ ಸಮಾನ ಮನಸ್ಕರಾಗಿ ಅವರ ಜೊತೆಗೆ ಮಾತನಾಡಿಕೊಂಡು ಅವರ ಒಂದು ಆಲೋಚನೆಗಳು, ಭಾವನೆಗಳಿಗೂ ನಾವು ಸ್ಪಂದಿಸ್ಬೇಕಾಗತ್ತೆ. ಇದರಿಂದ ಹಲವಾರು ಅನುಕೂಲಗಳು ಇದೆ ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಆಪ್ತ ಸಮಾಲೋಚನೆಯಲ್ಲಿ ಹಲವಾರು ವ್ಯಕ್ತಿಗಳು, ಆಮೇಲೆ ಮಕ್ಕಳು ಕುಟುಂಬದ ಜೊತೆಗೆ ಕಾಲವನ್ನ ಕಳೆಯೋದಕ್ಕೆ, ಸಮಯವನ್ನ ನಾವು ಕಳೆಯೋದಕ್ಕೆ ಸಮಯನೇ ಇಲ್ಲ, ನಾವು ತುಂಬಾ ಬ್ಯುಸಿ ಆಗಿದ್ದೀವಿ, ಈ ರೀತಿಯಾಗಿ ಹೇಳ್ಕೊಳ್ತಾ ಇರ್ತಾರೆ. ಇದರಿಂದ ಬೇರೆ ಬೇರೆ ಆದಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಸೊ ಆದ್ದರಿಂದ ಇಂತಹ ಸಮಸ್ಯೆಗಳಿಗೆ ದೂರ ಇರ್ಬೇಕು ಅಂತ ಹೇಳಿದ್ರೆ ಕುಟುಂಬದ ಜೊತೆಗೆ ಸ್ವಲ್ಪ ಸಮಯನೂ ಸಹ ನಾವು ಕಳಿಬೇಕಾಗತ್ತೆ. ಕುಟುಂಬದ ಜೊತೆಗೆ ಯಾಕೆ ಸಮಯವನ್ನ ಕಳಿಬೇಕು ಅನ್ನೋದಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಮಾಡಿರೋದು. ಈ ಒಂದು ವಿಷಯ ನಿಮಗೆ ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರ ಜೊತೆಗೂ ಸಹ ಶೇರ್ ಮಾಡಿ. ನಿಮ್ಮ ಒಂದು ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.